ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ದಾರಿದ್ರ್ಯ ನಿವಾರಣೆಗೆ ನೀವು ಭೋಗಿಯನ್ನು ಕೊಡೋದ್ರಿಂದ ನಿಮಗೆ ಜನ್ಮ ಜನ್ಮಕ್ಕೂ ದಾರಿದ್ರ್ಯ ಇಲ್ಲ ಅಂತ ಹೇಳ್ತಾರೆ. ಇವತ್ತಿನ ವಿಡಿಯೋದಲ್ಲಿ ಭೋಗಿ ಅಂದರೆ ಏನು, ಭೋಗಿ ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡಬೇಕು, ಭೋಗಿನಲ್ಲಿ ಏನೆಲ್ಲ ಇಟ್ಟು ಕೊಡಬೇಕು ಅಂತ ತಿಳಿಸ್ತಾ ಇದ್ದೀನಿ. ಲಕ್ಷ್ಮೀ ನಾರಾಯಣರ ಅನುಗ್ರಹ ಆಗಬೇಕು ಅಂತ ಅಂದರೆ ಈ ರೀತಿ ನೀವು ಭೋಗಿಯನ್ನು ಕೊಡಬೇಕು. ಅತಿ ಮುಖ್ಯವಾಗಿ ಭೋಗಿನಲ್ಲಿ ಯಾವೆಲ್ಲ ವಸ್ತುಗಳನ್ನು ನಾವು ಇಟ್ಬಿಟ್ಟು ಕೊಡಬೇಕು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ನಾವು ಭೋಗಿಯನ್ನು ಕೊಡಬೇಕು ಅಂತ ಅಂದರೆ ಯಾವಾಗಲೂ ಕೂಡ ಅಷ್ಟೇ, ನಾವು ಹಳೆ ಮರದಲ್ಲೇ ಕೊಡಬೇಕಾಗುತ್ತೆ, ಹೊಸ ಮರದಲ್ಲಿ ಕೊಡಬಾರ್ದು. ಇದು ಮರದ ಬಾಗಿಣ ಕೊಡುವಂಥದ್ದಲ್ಲ. ನಾವು ಪ್ರತಿನಿತ್ಯ ಅಕ್ಕಿ ಕ್ಲೀನು ಆ ಥರ ಎಲ್ಲ ಮಾಡ್ಕೊತೀವಲ್ವ, ಅದಕ್ಕೆ ಅಂತ ನಾವು ಮರ ಇಟ್ಕೊಂಡಿರ್ತೀವಿ ಮನೆಯಲ್ಲಿ. ಅದನ್ನು ಅಂದರೆ ಹಳೇ ಮರ, ಅದರಲ್ಲಿ ಎಲ್ಲ ಪದಾರ್ಥಗಳನ್ನು ಇಟ್ಬಿಟ್ಟು ನಾವು ಒಂದು ಮರವನ್ನು ಮುಚ್ಚಿಬಿಟ್ಟು ಸೆರಗನ್ನು ಹಿಡಿದ್ಬಿಟ್ಟು ಭೋಗಿಯನ್ನು ಕೊಡಬೇಕು. ಅವ್ರಿಗೆ ಹೇಳಬೇಕು, ನೀವು ಭೋಗಿ ಕೊಟ್ಟವ್ರಿಗೆ ಇದೆಲ್ಲ ಪದಾರ್ಥನ ತೊಗೊಂಡ್ಬಿಟ್ಟು ನಿಮಗೆ ಮರವನ್ನು ವಾಪಸ್ ಕೊಡ್ತಾರೆ. ಈ ರೀತಿ ಕೊಡೋವಂಥದ್ದು ಇದು ಮರದ ಬಾಗಿಣ ಕೊಡೋದಲ್ಲ, ಭೋಗಿಯನ್ನು ಕೊಡೋದು. ಇನ್ನು ಭೋಗಿಯಲ್ಲಿ ಯಾವ್ಯಾವ ಪದಾರ್ಥಗಳನ್ನು ಇಡಬೇಕು ಮತ್ತು ಭೋಗಿಯನ್ನು ಯಾಕೆ ಕೊಡಬೇಕು, ಭೋಗಿಯನ್ನು ಯಾವ ಕಾರಣಕ್ಕಾಗಿ ಕೊಡಬೇಕು, ಇದೆಲ್ಲನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಭೋಗಿಯನ್ನು ಸಂಕ್ರಾಂತಿಯ ಹಿಂದಿನ ದಿವಸ ಕೊಡೋದ್ರಿಂದ ಜನ್ಮ ಜನ್ಮಕ್ಕೂ ದಾರಿದ್ರ್ಯ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಮುತ್ತೈದೆಯರಿಗೆ ಕಂಪಲ್ಸರಿ ಭೋಗಿಯನ್ನು ಕೊಡಬೇಕು. ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬದ ದಿವಸ ಕೊಡೋದ್ರಿಂದ ಜನ್ಮ ಜನ್ಮಕ್ಕೂ ದಾರಿದ್ರ್ಯ ಬರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಮುತ್ತೈದೆಯರಿಗೆ ಕಂಪಲ್ಸರಿ ಭೋಗಿಯನ್ನು ಕೊಡಲೇಬೇಕು. ಪ್ರತಿ ವರ್ಷ ಸಂಕ್ರಮಣದ ಹಿಂದಿನ ದಿವಸ ಭೋಗಿ ಹಬ್ಬವನ್ನು ಆಚರಣೆ ಮಾಡ್ತಿದ್ವಿ. ಅವತ್ತಿನ ದಿವಸ ಯಾರಿಗೆ ಭೋಗಿ ಕೊಡೋದಕ್ಕಾಗೋದಿಲ್ಲ ಅಂತ ಅನ್ನೋರು ರಥಸಪ್ತಮಿ ದಿವಸ ಭೋಗಿಯನ್ನು ಕೊಡ್ಬೋದು. ಭೋಗಿಯನ್ನು ಮನೆಗೆ ಮುತ್ತೈದೆಯರನ್ನು ಕರೆದ್ಬಿಟ್ಟು ಕೊಡ್ಬೋದು, ಅಥವಾ ನೀವೇ ತೊಗೊಂಡೋಗಿ ಅವ್ರ ಮನೆಗೆ ಹೋಗ್ಬಿಟ್ಟು ನೀವು ಮುತ್ತೈದೆಯರಿಗೆ ಭೋಗಿಯನ್ನು ಕೊಡ್ಬೋದು. ನಾವು ಭೋಗಿಯನ್ನು ಮರದಲ್ಲಿ ಕೊಡ್ತೀವಿ ಅಲ್ವಾ, ಹಾಗಾದರೆ ಭೋಗಿಯನ್ನು ಮರದಲ್ಲೇ ಯಾಕೆ ಕೊಡಬೇಕು ಅಂತ ಅಂದರೆ, ಮರ ಇದು ಬಿದಿರಿನಿಂದ ಮಾಡಿರೋವಂಥದ್ದು. ಬಿದಿರು ವಂಶಾಭಿವೃದ್ಧಿಯ ಸಂಕೇತ. ಹಾಗಾಗಿ ಮುತ್ತೈದೆಯರಿಗೆ ಅವಾಗವಾಗ ಮರದ ಬಾಗಿಣವನ್ನು ಕೊಡಬೇಕು ಅಂತ ಹೇಳ್ತಾರೆ. ಮರದಲ್ಲಿ ಪದಾರ್ಥಗಳನ್ನು ಇಟ್ಕೊಡೋದು ಅಥವಾ ಮರದ ಬಾಗಿಣವನ್ನು ಕೊಡೋದು, ಇದರಿಂದ ವಂಶಾಭಿವೃದ್ಧಿ ಆಗುತ್ತೆ, ಪುತ್ರ ಪೌತ್ರಾದಿ ಅಭಿವೃದ್ಧಿ ಆಗುತ್ತೆ. ಹಾಗಾಗಿ ಇದರಲ್ಲಿ ಲಕ್ಷ್ಮೀನಾರಾಯಣರ ಸನ್ನಿಧಾನ ಮರದಲ್ಲೇ ಇರುತ್ತೆ.
ನಾವು ಹೀಗೆ ಮರದಲ್ಲಿ ಬಾಗಿಣವನ್ನು ಕೊಡೋದ್ರಿಂದ ಮನೆಯಲ್ಲಿರುವಂಥ ದಾರಿದ್ರ್ಯ ಕಡಿಮೆ ಆಗ್ತಾ ಹೋಗುತ್ತೆ, ವಂಶಾಭಿವೃದ್ಧಿ ಆಗುತ್ತೆ, ಲಕ್ಷ್ಮೀನಾರಾಯಣರ ಅನುಗ್ರಹ ಆಗುತ್ತೆ. ಹಂಗಾಗಿನೇ ಮರದಲ್ಲಿನೇ ಭೋಗಿನ ಇಟ್ಬಿಟ್ಟು ಕೊಡಬೇಕು ಅಂತ ಹಿರಿಯರು ಶಾಸ್ತ್ರ ಮಾಡಿದ್ದಾರೆ. ಅದನ್ನು ನಾವು ಮುಂದುವರಿಸ್ಕೊಳ್ತಾ ಹೋಗ್ತಾ ಇದ್ದೀವಿ ಅಷ್ಟೇ. ಎಲ್ಲರೂ ತಪ್ಪದೆ ಭೋಗಿಯನ್ನು ಕೊಡ್ರಿ. ಮನೆಯಲ್ಲಿ ಎಷ್ಟೇ ಕಷ್ಟ ಕಾರ್ಪಣ್ಯಗಳೇ ಇರಲಿ, ಏನೇ ದುಃಖಗಳೇ ಇರಲಿ, ಎಲ್ಲನೂ ಪರಿಹಾರ ಆಗುತ್ತೆ. ಇನ್ನು ಭೋಗಿಯಲ್ಲಿ ಯಾವ್ಯಾವ ಪದಾರ್ಥಗಳನ್ನು ಇಡಬೇಕು, ಎಷ್ಟೆಷ್ಟು ಹಾಕಬೇಕು ಅಂತ ತಿಳ್ಕೊಳ್ಳೋಣ ಬನ್ನಿ. ಒಟ್ಟಿನಲ್ಲಿ ಹೇಳಬೇಕು ಅಂತ ಅಂದರೆ, ಒಬ್ಬ ಮುತ್ತೈದೆ ಒಂದು ದಿನ ಅಡುಗೆ ಮಾಡ್ಕೊಂಡ್ಬಿಟ್ಟು ಊಟ ಮಾಡೋ ಅಷ್ಟು ಪದಾರ್ಥಗಳನ್ನು ಇಡಬೇಕು. ದಂಪತಿಗಳು, ನಾನು ಹೇಳ್ತಾ ಇರೋದು ಗಂಡ ಹೆಂಡತಿ ಇಬ್ಬರಿಗೂ ಕೂಡ ಅಡುಗೆ ಮಾಡಿಕೊಂಡು ಊಟ ಮಾಡಬೇಕು. ಅಷ್ಟು ಸಾಮಗ್ರಿಗಳನ್ನು ಇಟ್ಬಿಟ್ಟು ನಾವು ಭೋಗಿಯನ್ನು ಕೊಡಬೇಕು. ಆಮೇಲೆ ಹೊಸದಾಗಿ ಬಂದಿರುವಂಥ ಫಲಗಳು ಮತ್ತು ತರಕಾರಿಗಳು ಈ ಸೀಸನಲ್ಲಿ ಏನೇನು ನಮಗೆ ಸಿಗುತ್ತೋ ಅದೆಲ್ಲನೂ ಕೂಡ ನಾವು ಭೋಗಿನಲ್ಲಿ ಇಟ್ಬಿಟ್ಟು ದಾನವಾಗಿ ಕೊಡಬೇಕು. ಈ ರೀತಿ ಭೋಗಿ ಕೊಡೋದ್ರಿಂದ ಮನೆಯಲ್ಲಿ ದಾರಿದ್ರ್ಯ ಕಡಿಮೆ ಆಗುತ್ತೆ. ಭೋಗಿಯನ್ನು ಮುತ್ತೈದೆಯರಿಗೆ ಕೊಡೋದ್ರಿಂದ ನಮಗೆ ದಾರಿದ್ರ್ಯ ಬರೋದೇ ಇಲ್ಲ ಅಂತ ಹೇಳ್ತಾರೆ. ಈಗ ಭೋಗಿಯಲ್ಲಿ ಯಾವ್ಯಾವ ಪದಾರ್ಥಗಳನ್ನು ಹೇಗಿಡಬೇಕು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಇಂಪಾರ್ಟೆಂಟಾಗಿ ಕೊಡೋವಂಥ ಪದಾರ್ಥಗಳನ್ನು ಹೇಳ್ತೀನಿ. ಅಂದರೆ ಮೇಯ್ನಾಗಿ ಕೊಡಬೇಕಾಗಿರೋವಂಥ ಪದಾರ್ಥಗಳು. ಹಂಗಾಗಿ ನಾವು ಇವಾಗ ಧನುರ್ಮಾಸದಲ್ಲಿ ಹುಗ್ಗಿಯನ್ನು ನೈವೇದ್ಯ ಮಾಡೇ ಮಾಡ್ತೀವಿ ಅಲ್ವಾ? ಅದಕ್ಕೆ ಏನೇನು ಪದಾರ್ಥಗಳು ಬಳಸ್ತೀವೋ ಅದನ್ನು ಕೂಡ ಮುಖ್ಯವಾಗಿ ಕೊಡಲೇಬೇಕು. ಇನ್ನು ಅಕ್ಕಿ, ಬೇಳೆ, ಬೆಲ್ಲ ಇದೆಲ್ಲ ನೀವು ಕಾಮನ್ ಆಗಿ ಈಗ ಮರದ ಬಾಗಿಣನ ಕೊಡುವಾಗ ಅದೇ ಪ್ರಕಾರ ಬೇಕಾಗುವಂಥ ಪದಾರ್ಥಗಳನ್ನು ಇಡಬೇಕು. ಈ ಭೋಗಿನ ಯಾವತ್ತು ಕೊಡಬೇಕು ಅಂತ ಅಂದರೆ 13ನೇ ತಾರೀಕು ನೀವು ಭೋಗಿ ಹಬ್ಬವನ್ನು ಆಚರಣೆ ಮಾಡಬೇಕು. ಆವತ್ತಿನ ದಿವಸ ಬೆಳಗ್ಗೆ ಭೋಗಿಯನ್ನು ಕೊಟ್ಬಿಟ್ಟು ನೀವು ನಂತರ ಎಣ್ಣೆ ಹಚ್ಕೊಂಡ್ಬಿಟ್ಟು ಸೀಗೆಕಾಯಿ ಹಚ್ಕೊಂಡ್ಬಿಟ್ಟು ತಲೆ ಸ್ನಾನ ಮಾಡಬೇಕು. ಭೋಗಿಯನ್ನು ಕೊಟ್ಟ ಮೇಲೆ ನೀವು ತಲೆ ಸ್ನಾನ ಮಾಡಬೇಕು. ಮತ್ತು ನಮಗೆ ಅಷ್ಟು ಬೆಳಗ್ಗೆ ಕೊಡೋದಕ್ಕಾಗೋದಿಲ್ಲ ಅಂತ ಹೇಳೋರು ಯಾರೆಲ್ಲ ಮಾಘ ಸ್ನಾನವನ್ನು ಮಾಡ್ತಾ ಇದ್ದಾರೋ ಬೆಳಗ್ಗೆ ಒಮ್ಮೆ ಮಾಘ ಸ್ನಾನವನ್ನು ಮಾಡಿಬಿಟ್ಟು ಆ ನಂತರ ಭೋಗಿಯನ್ನೆಲ್ಲ ಜೋಡಿಸ್ಕೊಂಡು ದೇವ್ರ ಮುಂದೆ ಇಡಬೇಕು ಅಥವಾ ತುಳಸಿ ಕಟ್ಟೆ ಮುಂದೆ ಇಡ್ಬೋದು. ಆಮೇಲೆ ನೀವು ಭೋಗಿಯನ್ನು ಕೊಟ್ಬಿಟ್ಟು ಆಮೇಲೆ ತಲೆಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ತಲೆ ಸ್ನಾನವನ್ನು ಮಾಡ್ಬೋದು. ಇನ್ನು ಕೆಲವರು ಬೆಳಗಿನ ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ರಜೆಗಳಿರೋದಿಲ್ಲ, ನಾವು ಹೇಗೆ ಮಾಡಬೇಕು ಭೋಗಿ ಕೊಡೋದಕ್ಕೆ, ನಮಗೆ ಸಮಯ ಆಗೋದಿಲ್ಲ ಬೆಳಗ್ಗೆ ಹೊತ್ತಿನಲ್ಲಿ ಅಂತಂದರೆ ನೀವು ಬೆಳಗ್ಗೆನೆ ಭೋಗಿಯನ್ನು ದೇವ್ರ ಮನೇಲಿ ಇಟ್ಬಿಟ್ಟು ದೇವ್ರಿಗೇ ಸಮರ್ಪಣೆಯನ್ನು ಮಾಡ್ಬೋದು. ನಂತರ ತುಳಸಿಗೆ ಅರಿಶಿನ ಕುಂಕುಮ ಹಚ್ಬಿಟ್ಟು ತುಳಸಿಗೂ ಕೂಡ ಭೋಗಿಯನ್ನು ಸಮರ್ಪಣೆ ಮಾಡ್ಕೋಬೋದು. ಇನ್ನು ಸಮಯನೇ ಇಲ್ಲ, ನಮಗೆ ಆಗೋದೇ ಇಲ್ಲ ಅಂತ ಹೇಳೋರು ಈ ರೀತಿಯಾಗಿ ಭೋಗಿಯನ್ನು ಕೊಟ್ಬಿಟ್ಟು ತಲೆ ಸ್ನಾನವನ್ನು ಮಾಡೋದು ಇದು ಶಾಸ್ತ್ರದ ನಿಯಮ. ಇನ್ನು ಭೋಗಿಯನ್ನು ಇವಾಗ ಕೊಡೋದಕ್ಕೆ ಆಗದೇ ಇರೋರು ರಥಸಪ್ತಮಿಯ ದಿವಸ ನೀವು ಭೋಗಿಯನ್ನು ಕೊಡ್ಬೋದು. ಇದೇ ರೀತಿಯಾಗಿ ಎಲ್ಲ ಪದಾರ್ಥಗಳನ್ನು ಇಟ್ಬಿಟ್ಟು ಮುತ್ತೈದೆಯರಿಗೆ ಕರೆದ್ಬಿಟ್ಟು ಅಥವಾ ನಾವೇ ಹೋಗಿ ಕೊಡೋದು ಇನ್ನೂ ಶ್ರೇಷ್ಠ. ಯಾವುದೇ ದಾನ ಆಗಿರಲಿ ನಮ್ಮ ಮನೆಗೆ ಮುತ್ತೈದೆಯರನ್ನ ಕರೆದು ಕೊಡೋದ್ರಿಂದ ನಾವು ಅವ್ರನ್ನ ಹುಡ್ಕೊಂಡೋಗಿ ಕೊಡೋವಂಥದ್ದು ಇದೆಯಲ್ಲ, ಅದು ತುಂಬಾ ಶ್ರೇಷ್ಠ.
ಇನ್ನು ಯಾವ್ಯಾವ ಪದಾರ್ಥನ ಇಡಬೇಕು ಭೋಗಿನಲ್ಲಿ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಅಕ್ಕಿ, ಅನ್ನ ಮಾಡ್ಕೊಳ್ಳೋದಕ್ಕೆ ಅಕ್ಕಿಯನ್ನು ಕೊಡಬೇಕು. ಒಂದಿಬ್ಬರಿಗಾದ್ರೂ ಅನ್ನ ಮಾಡ್ಕೊಳ್ಳೋದಕ್ಕೋಸ್ಕರ ನೀವು ಒಂದಿಬ್ಬರಿಗಾದ್ರೂ ಅಕ್ಕಿನ ಕೊಡಬೇಕಾಗುತ್ತೆ. ಒಂಚೂರು ಚೂರು ಇಟ್ಕೊಡೋದು, ಪ್ಯಾಕ್ ಮಾಡಿ ಕೊಡೋದು ಆ ರೀತಿ ಅಲ್ಲ. ಒಂದು ಮುತ್ತೈದೆ ಅಥವಾ ಇಬ್ಬರಿಗೂ ಅಂದರೆ ದಂಪತಿಗಳಿಗೂ ಊಟ ಮಾಡೋ ಅಷ್ಟು ಅಕ್ಕಿ ಇರಬೇಕು. 2 ಲೋಟ ಅಕ್ಕಿ ಆದರೂ ಕೊಡಬೇಕು. ಆಮೇಲೆ ತೊಗರಿಬೇಳೆ, ಹೆಸರುಬೇಳೆ. ಇನ್ನು ಧನುರ್ಮಾಸದಲ್ಲಿ ನಾವು ಹುಗ್ಗಿನ ಮಾಡ್ತಾಯಿದ್ದೀವಿ ಅಲ್ವಾ? ದೇವ್ರ ನೈವೇದ್ಯಕ್ಕೆ ಹೆಸರುಬೇಳೆ ಪಾಯಸಕ್ಕೆ ಆಗಿರ್ಬೋದು ಅಥವಾ ಹುಗ್ಗಿಗೆ ಆಗಿರ್ಬೋದು ಹೆಸರು ಬೇಳೆನ ಕೊಡಬೇಕಾಗುತ್ತೆ. ಅಕ್ಕಿ, ಹೆಸರು ಬೇಳೆ ಕಂಪಲ್ಸರಿ ಕೊಡಲೇಬೇಕು. ತೊಗರಿಬೇಳೆ ಇಲ್ಲ ಅಂದ್ರೂ ಹೆಸರು ಬೇಳೆನಾದರೂ ಕಂಪಲ್ಸರಿ ಕೊಡಲೇಬೇಕು. ಹಾಗೆ ಅಕ್ಕಿ, ತೊಗರಿಬೇಳೆ, ಹೆಸರುಬೇಳೆ ಮತ್ತು ಹಿಟ್ಟು, ಯಾವ ಹಿಟ್ಟು ಬೇಕಾದರೂ ಕೊಡ್ಬೋದು. ಗೋಧಿ ಹಿಟ್ಟು ಅಥವಾ ಯಾವುದಾದ್ರೂ ಹಿಟ್ಟು ಪರವಾಗಿಲ್ಲ. ಮತ್ತು ಬೆಲ್ಲ, ಆಮೇಲೆ ಹುಣಸೆ ಹಣ್ಣು, ಜೀರಿಗೆ, ಸಾಸಿವೆ, ಧನಿಯಾ ಪುಡಿ, ಕಾಳುಮೆಣಸು ಇದು ಮುಖ್ಯ. ಜೀರಿಗೆ, ಮೆಣಸು ಮುಖ್ಯ. ಆಮೇಲೆ ಕಡಲೆಬೇಳೆ ಒಗ್ಗರಣೆಗೆ ಅಥವಾ ಪಾಯಸಕ್ಕೆ ಯಾವುದಾದ್ರೂ ಹಾಕ್ಬೋದು. ಹೀಗೆ ಅರಿಶಿನ ಸ್ವಲ್ಪ, ಒಣಮೆಣ್ಸಿನ್ಕಾಯಿ ಮತ್ತು ಕಪ್ಪು ಎಳ್ಳು ಇದನ್ನೆಲ್ಲನೂ ಒಂದೊಂದು ಇಟ್ಬಿಟ್ಟು ಒಂದೊಂದಿಟ್ಟು ಕವರ್ನಲ್ಲಿ ಪ್ಯಾಕ್ ಮಾಡಬೇಕು. ಕೊಬ್ಬರಿ, ಉದ್ದಿನಬೇಳೆ ಮತ್ತು ಈ ಥರ ಎಲ್ಲ ಪದಾರ್ಥಗಳನ್ನು ಏನು ಕೊಡಬೇಕು ಅನಿಸುತ್ತೋ ನಿಮಗೆ ಅಡುಗೆಗೆ ಬಳಸುವಂಥ ಪದಾರ್ಥಗಳನ್ನು ನೀವು ಕೊಡ್ಬೋದು. ಸ್ವಲ್ಪ ಸ್ವಲ್ಪನೇ ಇಡಬಾರ್ದು, ಸ್ವಲ್ಪ ಜಾಸ್ತಿನೇ ಇಡಬೇಕು, ಇದು ಒಳ್ಳೆಯದು. ಇನ್ನು ಇದ್ರ ಜೊತೆಗೆ ಕೊಬ್ಬರಿ ಎಣ್ಣೆ ಬಾಟಲ್ಲು ಅಥವಾ ಪ್ಯಾಕೆಟ್ ಆದರೂ ಸರಿ ಇಡ್ಬೋದು. ಅವರು ಆವತ್ತಿನ ದಿನ ತಲೆಗೆ ಹಚ್ಕೊಂಡ್ಬಿಟ್ಟು ಸ್ನಾನ ಮಾಡಲೇಬೇಕು. ಭೋಗಿ ತೊಗೊಂಡವರು ಹಾಗೆ ಭೋಗಿ ಕೊಟ್ಟವರು ಕೂಡ ತಲೆ ಸ್ನಾನ ಮಾಡಲೇಬೇಕು ಎಣ್ಣೆ ಹಚ್ಕೊಂಡು. ಇನ್ನು ಹತ್ತಿ ಅಥವಾ ಗೆಜ್ಜೆ ವಸ್ತ್ರ, ಹೂಬತ್ತಿ, ಮಂಗಳಾರತಿ ಬತ್ತಿ ಯಾವುದಾದ್ರೂ ಕೊಡ್ಬೋದು. ಅವರು ಇದನ್ನು ದೇವ್ರ ಪೂಜೆಗೆ ಉಪಯೋಗಿಸ್ಕೊಳ್ತಾರೆ. ದೀಪ ಹಚ್ಚೋದಕ್ಕೆ, ಮಂಗಳಾರತಿ ಮಾಡೋದಕ್ಕೆ ಇದು ಯಾವುದೂ ಇಲ್ಲ ಅಂತ ಅಂದರೆ ಹತ್ತಿನಾದರೂ ಕೊಡ್ಬೋದು. ಇನ್ನು ತುಪ್ಪ ಇಡಬೇಕು, ಬೆಣ್ಣೆ, ಹಾಲು, ಮೊಸರು, ಬೆಲ್ಲ ಮತ್ತು ತರಕಾರಿಗಳು, ಆಮೇಲೆ ಒಂದು ಬ್ಲೌಸ್ ಪೀಸು, ಎಲೆ ಅಡಿಕೆ, ದಕ್ಷಿಣೆ, ಅರಿಶಿನ, ಕುಂಕುಮ, ಹಣ್ಣುಗಳು, ಹಾಗೆ ಬಳೆ ಕೂಡ. ಇದನ್ನೆಲ್ಲ ಮುತ್ತೈದೆಯರಿಗೆ ಕೊಡುವಂಥ ಮಂಗಳ ದ್ರವ್ಯಗಳನ್ನು ಇಡಬೇಕು. ಇನ್ನು ಗೆಣಸು, ಸಿಹಿ ಕುಂಬಳಕಾಯಿ, ಕಡಲೆಕಾಯಿ, ಅವರೆಕಾಯಿ, ಕಬ್ಬು, ಈ ರೀತಿ ಏನೇನು ಸಿಗುತ್ತೋ ಅದನ್ನೆಲ್ಲ ಇಟ್ಬಿಟ್ಟು ಸೊಪ್ಪುಗಳು, ಒಟ್ಟಿನಲ್ಲಿ ಅಡುಗೆ ಮಾಡೋದಕ್ಕೆ ಅನುಕೂಲ ಆಗುವಷ್ಟು ಎಲ್ಲವನ್ನು ಇಡಬೇಕಾಗುತ್ತೆ. ಆಮೇಲೆ ದಾನ ಮಾಡಬೇಕು. ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಬಿಟ್ಟು ತಲೆ ಬಾಚಬೇಕು. ಕನ್ನಡಿಯನ್ನು ತೋರಿಸ್ತಾ ತಲೆ ಬಾಚಬೇಕು. ಆಮೇಲೆ ಮುತ್ತೈದೆಗೆ ಕಣ್ಣಿಗೆ ಕಾಡಿಗೆನ ಹಚ್ಚಬೇಕು, ಹೂವನ್ನು ಕೊಡಬೇಕು. ಈ ರೀತಿ ಅವ್ರಿಗೆ ಎಲ್ಲನೂ ಕೂಡ ಅಲಂಕಾರ ಮಾಡಿದಾದಮೇಲೆ ಮರದ ಬಾಗಿಣನ ಕೊಡಬೇಕು.
ಇನ್ನು ಇವಾಗ ಮರದ ಬಾಗಿಣದಲ್ಲಿ ಹೇಗಿಡಬೇಕು ಅಂತ ತಿಳ್ಕೊಳ್ಳೋಣ. ಹೊಸ ಮರ ಅಲ್ಲ, ಮತ್ತೆ ಹೇಳ್ತಾ ಇದ್ದೀನಿ, ಹಳೇ ಮರನೇ, ನಮ್ಮ ಮನೆಯಲ್ಲಿ ದಿನನಿತ್ಯ ಉಪಯೋಗಿಸುವಂಥ ಮರನೇ. ಅದರಲ್ಲಿ ಎಲ್ಲನೂ ಕೂಡ ಇಟ್ಬಿಟ್ಟು ಅದ್ರ ಮೇಲೆ ಇನ್ನೊಂದು ಮರವನ್ನು ಮುಚ್ಚಿ ಕೊಡಬೇಕು. ಆಮೇಲೆ ಆ ಮರವನ್ನು ವಾಪಸ್ ತಗೋಬೇಕು. ಈ ಥರ ಎಲ್ಲ ಪದಾರ್ಥಗಳನ್ನು ಇಡಬೇಕು. ಮುಖ್ಯವಾಗಿ ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಎಣ್ಣೆ ಎಲ್ಲನೂ ಇರಬೇಕು. ಎಲ್ಲ ಒಂದೊಂದು ಪ್ಯಾಕೆಟು ಹಾಲು, ಮೊಸರು ಅರ್ಧ ಅರ್ಧ ಲೀಟ್ರು ಈ ರೀತಿ ಎಲ್ಲನೂ ಇಟ್ಬಿಟ್ಟು ಭೋಗಿಯನ್ನು ಕೊಡಬೇಕಾಗುತ್ತೆ. ಇನ್ನು ಇದಕ್ಕೆ ಪೂಜೆನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತಿಳ್ಕೊಳ್ಳೋಣ. ದೇವ್ರಿಗೆ ರಂಗೋಲಿನ ಹಾಕ್ಬಿಟ್ಟು ಒಂದು ಮಣೆಯನ್ನು ಇಟ್ಬಿಟ್ಟು ದೀಪಗಳನ್ನು ಹಚ್ಚಿಟ್ಟು ದೇವ್ರ ಮುಂದೆ ಮರವನ್ನು ಮಣೆ ಮೇಲೆ ಇಡಬೇಕು. ಮೊದಲು ನಾವು ಎಲ್ಲ ಪದಾರ್ಥವನ್ನು ದೇವ್ರಿಗೆ ಸಮರ್ಪಣೆ ಮಾಡಬೇಕು. ನಂತರ ಅದನ್ನು ದಾನವಾಗಿ ಕೊಡಬೇಕು. ಮರವನ್ನು ಇಟ್ಬಿಟ್ಟು ಮರದಲ್ಲಿ ಎಲ್ಲನೂ ಜೋಡಿಸ್ಕೋಬೇಕು. ಒಂದು ಪೇಪರ್ ಅಂದರೆ ನ್ಯೂಸ್ ಪೇಪರ್ನಿಂದ ಕವರ್ ಮಾಡ್ತೀವಿ ಅಲ್ವಾ, ಆ ರೀತಿಯಾಗಿ ಮಾಡಿಕೊಂಡು ಎಲ್ಲವನ್ನು ಹಾಕ್ರಿ. ನ್ಯೂಸ್ ಪೇಪರ್ನಿಂದ ನಾವು ಪ್ಯಾಕೆಟ್ ಥರ ಮಾಡಿಬಿಟ್ಟು ಅದರೊಳಗಡೆ ಪದಾರ್ಥಗಳನ್ನು ಪಿನ್ ಮಾಡಬೇಕು. ಅಕ್ಕಿ, ಬೇಳೆ, ಬೆಲ್ಲ ಈ ರೀತಿ ಎಲ್ಲನೂ ಕವರ್ ಒಳಗಡೆ ಮಾಡಿ ಹಾಕ್ಬಿಡಿ. ಆಗ ಅವರು ತಗೊಳ್ಳೋದಕ್ಕೂ ಕೂಡ ಈಸಿ ಆಗಿರುತ್ತೆ ಮತ್ತು ಪ್ಲಾಸ್ಟಿಕ್ ಕೊಟ್ಟ ಹಾಗೆ ಆಗೋದಿಲ್ಲ. ಹೀಗೆ ಎಲ್ಲ ಪದಾರ್ಥಗಳನ್ನು ಮರದಲ್ಲಿ ಜೋಡಿಸ್ಕೋಬೇಕು. ತರಕಾರಿಗಳು ಪ್ರತಿಯೊಂದು ಒಣಮೆಣ್ಸಿನ್ಕಾಯಿ, ಎಲೆ ಈ ರೀತಿ ಜೋಡಿಸಿಟ್ಟು ತಾಂಬೂಲ, ದಕ್ಷಿಣೆ, ಹಣ್ಣು ಎಲ್ಲನೂ ಕೂಡ ಅದರಲ್ಲೇ ಇಡಬೇಕು. ನಂತರ ಇದ್ರ ಮೇಲೆ ಒಂದು ಮರವನ್ನು ಈ ರೀತಿ ಮುಚ್ಚಬೇಕು. ಒಂದು ಸೀದಾ ಇನ್ನೊಂದು ಉಲ್ಟಾ ಈ ಥರ ಮರವನ್ನು ಮುಚ್ಚಿ ಇಡಬೇಕು. ಅರಿಶಿನ ಕುಂಕುಮ ಇಟ್ಟು ಗೆಜ್ಜೆ ವಸ್ತ್ರವನ್ನು ಏರಿಸ್ಬಿಟ್ಟು ಮರಕ್ಕೆ ಆ ನಂತರ ಹೂ ಇಟ್ಟು ನಮಸ್ಕಾರವನ್ನು ಮಾಡಿಕೊಂಡು ಈ ರೀತಿಯಾಗಿ ಎಲ್ಲನೂ ಕೂಡ ದಾನವಾಗಿ ಕೊಡ್ತಾ ಇದ್ದೀನಿ ಭಗವಂತ, ಇದನ್ನು ನೀವು ಸ್ವೀಕಾರ ಮಾಡಿ, ಇದರಲ್ಲಿ ಏನಾದರೂ ಅಶುದ್ಧತೆ ಇದ್ದರೆ ಅದನ್ನು ತೊಲಗಿಸ್ಬಿಡಿ ಅಂತ ಕೇಳ್ಕೋಬೇಕು. ಈ ಥರ ಭಗವಂತನ ಹತ್ರ ಬೇಡ್ಕೊಂಡು ದೇವ್ರಿಗೆ ಸಮರ್ಪಣೆಯನ್ನು ಮಾಡಬೇಕು. ನಂತರ ಇದನ್ನು ಮುತ್ತೈದೆಯರಿಗೆ ಕೊಡ್ಬೋದು ಅಥವಾ ತುಳಸಿ ಮಾತೆಗೆ ಇಟ್ಬಿಟ್ಟು ಸಮರ್ಪಣೆ ಮಾಡ್ಕೋಬೋದು. ಆಮೇಲೆ ಕೂಡ ನೀವು ಮುತ್ತೈದೆಯರಿಗೆ ಕೊಡ್ಬೋದು. ಮುತ್ತೈದೆಯರಿಗೆ ಅರಿಶಿನ ಹಚ್ಬಿಟ್ಟು ಕುಂಕುಮ ಇಟ್ಟು ಕನ್ನಡಿನ ತೋರಿಸ್ತಾ ತಲೆ ಬಾಚಬೇಕು. ಕಣ್ಣಿಗೆ ಕಾಡಿಗೆನ ಹಚ್ಚಬೇಕು. ನಂತರ ಹೂ ಮುಡಿಸ್ಬಿಟ್ಟು ಅವ್ರಿಗೆ ಇದನ್ನು ದಾನವಾಗಿ ಕೊಡಬೇಕು. ಅವ್ರಿಗೆ ಹೇಳಬೇಕು, ಇದೆಲ್ಲ ಪದಾರ್ಥಗಳನ್ನು ಬಳಸ್ಕೊಂಡು ಇವತ್ತು ಅಡುಗೆ ಮಾಡಿಕೊಂಡು ಊಟ ಮಾಡಿರಿ ಅಂತ ಹೇಳಬೇಕು. ಇದೆಲ್ಲ ಪದಾರ್ಥಗಳನ್ನು ಬಳಸ್ಕೊಂಡು ಅಡುಗೆ ಮಾಡ್ಕೋಬೇಕು. ಇನ್ನು ಇದ್ರ ಜೊತೆಗೆ ಮುದುಕದ ಎಲೆನೂ ಕೂಡ ಇದ್ರೊಳಗಡೆ ಇಡ್ಬೋದು. ಎರಡು ಎಲೆಗಳನ್ನು ಅಂದರೆ ಮುದುಕದ ಎಲೆನ ಕೊಡಿ, ಊಟಕ್ಕೆ ಆಗುತ್ತೆ ಅಂತ, ಅಥವಾ ಬಾಳೆ ಎಲೆ ಕೂಡ ನೀವು ಇಡ್ಬೋದು. ನಿಮ್ಮ ಅನುಕೂಲನ ನೋಡಿಕೊಂಡು ಅದರೊಳಗಡೆ ಎಲೆನ ಹಾಕ್ಬಿಟ್ಟು ಆಮೇಲೆ ಎಲ್ಲ ಪದಾರ್ಥಗಳನ್ನು ಅದರಲ್ಲಿ ಇಡ್ಬೋದು. ಇನ್ನು ಹೊಸದಾಗಿ ಇವಾಗ ಏನು ಫಲಗಳು ಬಂದಿರುತ್ತೋ ಅಂದರೆ ಹಣ್ಣುಗಳು ಬಂದಿರುತ್ತೋ ಅದನ್ನೆಲ್ಲ ನೀವು ದಾನವಾಗಿ ಕೊಡ್ಬೋದು. ಮೊದಲನೇದಾಗಿ ಅದನ್ನೆಲ್ಲ ನಾವು ದಾನ ಮಾಡಿಬಿಟ್ಟು ಆಮೇಲೆ ನಾವು ತಿನ್ನಬೇಕು ಅಂತ ಶಾಸ್ತ್ರಗಳು ಹೇಳುತ್ತೆ. ಹಾಗಾಗಿ ಮೊದಲನೇದಾಗಿ ದಾನ, ನಂತರ ನಾವು ತಿನ್ನಬೇಕು. ಎಲ್ಲನೂ ಇಟ್ಟು ದಾನವಾಗಿ ಕೊಡಬೇಕು. ಇನ್ನು ಆ ದಿನ ಎಲ್ಲ ತರಕಾರಿಗಳನ್ನು ಹಾಕಿಬಿಟ್ಟು ದೇವರಿಗೆ ನೈವೇದ್ಯ ಮಾಡಬೇಕು. ಹಾಗೆ ಹುಗ್ಗಿ ಮಾಡಲೇಬೇಕು, ಸಿಹಿ ಪೊಂಗಲ್ ಮಾಡಬೇಕು. ಈ ರೀತಿಯಾಗಿ ಆಚರಣೆಯನ್ನು ಮಾಡಿಬಿಟ್ಟು ಭೋಗಿ ಹಬ್ಬವನ್ನು ಆಚರಿಸ್ಬೇಕು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ನಿಮಗೆ ಈ ಒಂದು ಉಪಯುಕ್ತ ಮಾಹಿತಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಯಾಕಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವೀಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.